ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ಮಾರ್ಗದ ಇಲಾಹಿ ನಗರದ ತನ್ನ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದ ಮಹಿಳೆ ಮುಬಾರಕ್ ಮೇಲೆ ಹಲ್ಲೆ ನಡೆಸಿ ಚಿನ್ನಾಭರಣ ದೋಚಿದ್ದ ಮೂವರನ್ನು ಬಂಧಿಸಿ ಅವರಿಂದ ಕಳವು ಮಾಡಿದ್ದ ಸುಮಾರು 60 ಲಕ್ಷ ಮೌಲ್ಯದ ಚಿನ್ನ ಬೆಳ್ಳಿ ಆಭರಣಗಳನ್ನು ಶಿಡ್ಲಘಟ್ಟ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಶಿಡ್ಲಘಟ್ಟ ನಗರದ ಫಿಲೇಚರ್ ಕ್ವಾರ್ಟರ್ಸ್ನ ವಾಸಿ, ವೃತ್ತಿಯಲ್ಲಿ ವ್ಯಾಪಾರಿಗಳಾದ 25 ವರ್ಷದ ಶಾರುಖ್ ಪಾಷಾ, 24 ವರ್ಷದ ಸಾಯಿಲ್ ಪಾಷಾ ಹಾಗೂ 54 ವರ್ಷದ ಇನಾಯತ್ ಪಾಷಾ ಬಂಧಿತರಾಗಿದ್ದು, ಈ ಮೂವರು ಶಿಡ್ಲಘಟ್ಟ ನಗರದ ಫಿಲೇಚರ್ ಕ್ವಾರ್ಟರ್ಸ್ನ ವಾಸಿಗಳಾಗಿದ್ದು, ರೇಷ್ಮೆ ನೂಲು ಇನ್ನಿತರೆ ವ್ಯಾಪಾರಿ ವೃತ್ತಿ ಮಾಡುತ್ತಿದ್ದು ಕಳ್ಳತನದಲ್ಲಿ ಭಾಗಿಯಾಗಿದ್ದಾರೆ. ಬಂಧಿತರಿಂದ 451 ಗ್ರಾಂ ತೂಕದ ಚಿನ್ನಾಭರಣ, 819 ಗ್ರಾಂ ತೂಕದ ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಡಿಸೆಂಬರ್ 10ರಂದು ರಾತ್ರಿ ಮುಬಾರಕ್ಲನ್ನು ಆಕೆಯ ತಮ್ಮನ ಮಗ ಸಾಹಿಲ್ ಮನೆಗೆ ಬಿಟ್ಟು ಹೋಗಿದ್ದು, ಮುಬಾರಕ್ ಮನೆಯೊಳಗೆ ಹೋಗುತ್ತಿದ್ದಂತೆ ಅದಕ್ಕೂ ಮುಂಚೆಯೇ ಮುಸುಕುಧಾರಿಗಳಾಗಿ ಮನೆಯೊಳಗೆ ಸೇರಿದ್ದ ಇವರು ಮುಬಾರಕ್ ಮೇಲೆ ಹಲ್ಲೆ ನಡೆಸಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದರು. ಪ್ರಕರಣ ದಾಖಲಿಸಿಕೊಂಡು ಸಿಪಿಐ ಆನಂದ್ ಕುಮಾರ್ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡಗಳನ್ನು ರಚಿಸಿ ಆರೋಪಿಗಳನ್ನ ಬಂಧಿಸಿ ಕಳವು ಮಾಲನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಸ್ಪಿ ಕುಶಾಲ್ ಚೌಕ್ಸೆ ಅವರು ತನಿಖಾ ತಂಡದ ಎಲ್ಲರನ್ನೂ ಶ್ಲಾಘಿಸಿದ್ದಾರೆ.
Chikkaballapur district Sidlaghatta town police station ಲಿಮಿಟ್ಸಲ್ಲಿ 10ನೇ ತಾರೀಕು ರಾತ್ರಿ ಒಂದು ದರೋಡೆ ಆಗಿದೆ. ಈ ಥರ ಒಂದು ಕಂಪ್ಲೇಂಟ್ ಬಂದಿತ್ತು ನಮಗೆ. ಆ ವಿಚಾರ ಬಗ್ಗೆ ನಾವು ಶಿಡ್ಲಘಟ್ಟ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು FIR register ಮಾಡಿದ್ದೀವಿ. ಕಂಪ್ಲೇನೆಂಟ್ ಪ್ರಕಾರ ರಾತ್ರಿ ಅವರು 10 ಗಂಟೆಗೆ, 10, 10:30ಗೆ ಒಬ್ಬರು ಲೇಡಿ ಅವ್ರ ಫ್ಯಾಮಿಲಿ ಎಲ್ಲ ಅಜ್ಮೇರ್ಗೆ ದರ್ಗಾಗೆ ಹೋಗಿದ್ದಾರೆ. ಲೇಡಿ ಒಬ್ಬರೇ ಇತ್ತು ಮನೆಯಲ್ಲಿ. ಅರೌಂಡ್ 60 ಇಯರ್ಸ್ ಏಜ್ ಇದೆ ಅವ್ರದ್ದು, ಹೆಸರು ಮುಬಾರಕ್. ಆ ಲೇಡಿ ಅವ್ರದ್ದು ಮಗಳು ಜೊತೆ, ಮಗಳು ಮತ್ತು ಮಗಳದು ಫ್ಯಾಮಿಲಿ ಜೊತೆಗೆ ಸಂಜೆ ಟೈಮಲ್ಲಿ ಡಿ ಮಾರ್ಟ್ಗೆ ಹೋಗಿದ್ದಾರೆ. ಡಿ ಮಾರ್ಟಿಂದ ವಾಪಸ್ ಬಂದು ಅವ್ರಿಗೆ ಮಗಳು ಮನೆಯಲ್ಲಿ ಊಟ ಮಾಡಿದ್ದಾರೆ. ಆಮೇಲೆ ಅರೌಂಡ್ 1, 1:30 ಅವರಿಗೆ ಡ್ರಾಪ್ ಮಾಡಿದ್ದಾರೆ ಮನೆಗೆ. ಈ ಅಮ್ಮನ ಮನೆಗೆ ಡ್ರಾಪ್ ಮಾಡಿದ್ದಾರೆ. ಮನೆ ಇಲಾಹಿ ನಗರಲ್ಲಿ, ಶಿಡ್ಲಘಟ್ಟ ಟೌನಲ್ಲಿ ಇದೆ. ಆಮೇಲೆ ಈ ಅಮ್ಮ ಪ್ರಕಾರ ಇವರು ಯಾವಾಗ ಮನೆ ಒಳಗಡೆ ಹೋಗಿದ್ದಾರೆ, ಅದೇ ಟೈಮ್ಗೆ ಅವರಿಗೆ ಯಾರು ಬ್ಯಾಕ್ ಸೈಡಿಂದ ಬಂದು ಅವರಿಗೆ ಪುಷ್ ಮಾಡಿ ಅವರಿಗೆ ಹೊಡೆದಿದ್ದಾರೆ. ಅವರದು ಕೈ ಕಾಲು ಕಟ್ಟಿದ್ದಾರೆ ಟೇಪಿಂದ, ಮತ್ತು ಮುಖಗೆ ಕೂಡ ಟೇಪ್ ಹಾಕಿದ್ದಾರೆ. ಮತ್ತು ಆಮೇಲೆ 1:30 ಗಂಟೆಯಿಂದ 5 ಗಂಟೆ ತನಕ ಅಲ್ಲಿ ಇತ್ತು ಆರೋಪಿಗಳು. ಅವ್ರದ್ದು ಫುಲ್ ಮನೆ ಸರ್ಚ್ ಮಾಡಿ ಅಲ್ಲಿ ಒಡವೆಗಳ ಏನು ಸಿಕ್ಕಿದೆ ಅದು ಒಡವೆಗಳು ಎಲ್ಲ ತಗೊಂಡು ಹೋಗಿತ್ತು. ಅವರು ಈ ಅಮ್ಮಂದು ರಿಲೇಟಿವ್ಸ್ ಇದ್ದಾರೆ. ಅಂದರೆ ಇವ್ರ ಮಗಳದು ಹಸ್ಬೆಂಡ್, ಹಸ್ಬೆಂಡ್ದು ತಮ್ಮ, ಮತ್ತು ಈ ಇವರದು ಫಾದರ್, ಇವರ ಅಳಿಯ ಯಾರಿದ್ದಾರೆ ಅವ್ರದ್ದು ಫಾದರ್, ಇವರು ಎಲ್ಲ ಇನ್ವಾಲ್ವ್ ಇದ್ದಾರೆ. ಮೂರು ಜನ ಇನ್ವಾಲ್ವ್ ಇದ್ದಾರೆ ಈ ರಾಬರಿಯಲ್ಲಿ ಬೇಸಿಕ್ಲಿ.
ಪತಿ ಮತ್ತು ಮಕ್ಕಳು ಇದ್ದರೂ ಕೂಡ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಮುಬಾರಕ್ ಒಂಟಿಯಾಗಿ ನೆಲೆಸಿದ್ರು. ಕಳ್ಳತನವಾದಾಗ ಮುಬಾರಕ್ ನೀಡಿದ್ದ ಗೊಂದಲದ ಹೇಳಿಕೆಗಳು, 3 ಕೆಜಿ ಚಿನ್ನ ಇತ್ತು ಎನ್ನುವುದು ಸೇರಿ ತನ್ನ ಸಂಬಂಧಿಗಳ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದ ಈ ಪ್ರಕರಣ ಸಾಕಷ್ಟು ಕುತೂಹಲ ಮೂಡಿಸಿತ್ತು. Veerapura Manjunath, E news TV, Sidlaghatta.